ವಂದನೆಗಳು Anthony and family, thank you. ಇವತ್ತಿನ ಮುಖ್ಯಾಂಶಗಳು: ಇಪ್ಪತ್ತೈದನೇ ಅಧ್ಯಾಯ ವಿಮೋಚನಕಾಂಡದ ಆರಾಧನೆಯ ಕೇಂದ್ರ ಬಿಂದುವಾಗಿರುವ ಹೋಲೀಸ್ ಮತ್ತು ಪವಿತ್ರ ಕೂಟದ ಗೂಡಾರದೊಳಗೆ ಪೀಠೋಪಕರಣಗಳ ಕುರಿತು ಮೋಶೆಗೆ ದೇವರು ಕೊಟ್ಟ ಸೂಚನೆಗಳ ಕುರಿತು ಮಾತಾಡುತ್ತದೆ. ಒಡನ್ಪಡಿಕೆಯ ಪೆಟ್ಟಿಗೆಯ ಸಾಮಗ್ರಿಗಳು ಮತ್ತು ವಿನ್ಯಾಸ ಉಪಸ್ಥಿಯದ ರೊಟ್ಟಿಗಾಗಿ ಟೇಬಲ್ ಮತ್ತು ಚಿನ್ನದ ದೀಪಸ್ತಂಭವನ್ನು ಸಹ ವಿವರಿಸುತ್ತದೆ. ಈ ಸೂಚನೆಗಳು ಪ್ರಾರ್ಥನೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಆತನ ಜನರಲ್ಲಿ ದೇವರು ಉಪಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಇಪ್ಪತ್ತಾರನೇ ಅಧ್ಯಾಯ ಗೂಡಾರದ ಪರದೆಗಳು ಮತ್ತು ಚೌಕಟ್ಟುಗಳನ್ನು ನಿರ್ಮಿಸುವ ಸೂಚನೆಗಳನ್ನು ವಿವರಿಸುತ್ತದೆ. ಗೂಡಾರವು ಐಗುಪ್ತದಲ್ಲಿ ಗುಲಾಮಗಿರಿಯಿಂದ ಬಿಡುಗಡೆಗೊಂಡಿದ್ದ ಇಸ್ರೇಲರ ನಡುವೆ ದೇವರು ವಾಸ ಮಾಡುವ ಒಂದು ಪವಿತ್ರ ಸ್ಥಳವಾಗಿತ್ತು. ಪರದೆಗಳು ಮತ್ತು ಚೌಕಟ್ಟುಗಳನ್ನು ಕೆರುಬೀಮ್ನಿಂದ ಅಲಂಕರಿಸಲಾಗಿತ್ತು. ಇದು ದೇವರ ಉಪಸ್ಥಿತಿ ಮತ್ತು ರಕ್ಷಣೆಯನ್ನು ಸಂಕೇತಿಸುತ್ತದೆ. ಇಪ್ಪತ್ತೇಳನೇ ಅಧ್ಯಾಯ ನಾವು ಕೇಳಿಸ್ಕೊಂಡ್ವಿ. ಯಜ್ಞವೇದಿ, ಆಸ್ಥಾನ ಮತ್ತು ಗುಡಾರದ ದೀಪಸ್ತಂಭವನ್ನು ಕಟ್ಟುವಂತೆ ದೇವರು ಸೂಚನೆಗಳನ್ನು ಒಳಗೊಂಡಿದ್ದರು. ದೇವರು ಸೀನಾಯಿ ಪರ್ವತದ ಮೇಲೆ ಮೋಶೆಯೊಂದಿಗೆ ಮಾತಾಡಿದರು ಮತ್ತು ನಿರ್ದಿಷ್ಟ ವಸ್ತುಗಳನ್ನು ಮತ್ತು ಅಳತೆಗಳೊಂದಿಗೆ ಈ ವಸ್ತುಗಳನ್ನು ಹೇಗೆ ತಯಾರಿಸಬೇಕೆಂದು ಅವನಿಗೆ ತಿಳಿಸಿದರು. ಪವಿತ್ರ ಸ್ಥಳದಲ್ಲಿ ಬೆಳಕನ್ನು ಮತ್ತು ಗುಡಾರದ ಆಜ್ಞೆಯನ್ನು ಕಾಪಾಡಿಕೊಳ್ಳುವಂತೆ ದೇವರು ಆರೋನನಿಗೆ ಮತ್ತು ಅವನ ಪುತ್ರರಿಗೆ ಆಜ್ಞಾಪಿಸಿದರು. ಈ ಅಧ್ಯಾಯದಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ದೇವರು ಹೇಳೋದು, ಇವು ಇಸ್ರೇಲರ ನಡುವೆ ವಾಸಿಸುವ ದೇವರ ಯೋಜನೆಯ ಭಾಗವಾಗಿತ್ತು. ಇದೆಲ್ಲ ದೇವರು ಮಾಡಿದ್ದು ಅವರ ಮಧ್ಯೆ ವಾಸಿಸಬೇಕು ಅಂತ. ಇವತ್ತು ಸಹ ನಮ್ಮಲ್ಲಿ ದೇವರು ವಾಸಿಸಬೇಕು ಅಂತ ಏನೇನು ಯೋಜನೆಗಳು ಕೊಡ್ತಾ ಇದ್ದಾರೆ, ನಾವು ಕಿವಿ ಇಟ್ಟು ಕೇಳ್ತೀವ, ಕೇಳ್ಕೋಬೇಕು ಅಂತ ನಮ್ಗೆ ನೆನಪಿಸುತ್ತದೆ ಈ ಅಧ್ಯಾಯ. ಇಪ್ಪತ್ತೆಂಟನೇ ಅಧ್ಯಾಯ ಇಸ್ರೇಲಿನಲ್ಲಿ ಯಾಜಕತ್ವವನ್ನು ಸ್ಥಾಪಿಸಲು ದೇವರ ಸೂಚನೆಗಳು. ಯಾಜಕರಾಗಿ ಸೇವೆ ಮಾಡಲಿಕ್ಕಾಗಿ ದೇವರು ಮೋಶೆಯ ಸಹೋದರರನ್ನು ಆರೋನ್ ಮತ್ತು ಅವನ ಪುತ್ರರನ್ನು ಆರಿಸಿಕೊಂಡರು. ಅವರಿಗಾಗಿ ಪವಿತ್ರ ಉಡುಪುಗಳನ್ನು ತಯಾರಿಸುವಂತೆ ದೇವರು ಮೋಶೆಗೆ ಹೇಳ್ತಾರೆ. ಉಡುಪುಗಳನ್ನು ಉತ್ತಮ ವಸ್ತುಗಳಿಂದ ತಯಾರಿಸಬೇಕಾಗಿದೆ ಮತ್ತು ಅಮೂಲ್ಯವಾದ ಕಲ್ಲುಗಳು ಮತ್ತು ಚಿನ್ನದಿಂದ ಅಲಂಕರಿಸಬೇಕಾಗಿದೆ ಅಂತ. ಈ ಅಧ್ಯಾಯದಲ್ಲಿ ಒಂದು ಇಂಪಾರ್ಟೆಂಟ್ ಪಾರ್ಟ್, ಈ ಉಡುಪುಗಳೆಲ್ಲ ಏನ್ ತೋರಿಸುತ್ತೆ? ಈ ಉಡುಪುಗಳು ವೈಭವ ಮತ್ತು ಸೌಂದರ್ಯಕ್ಕಾಗಿ ಮತ್ತು ದೇವರು ಮತ್ತು ಜನರ ನಡುವೆ ಮಧ್ಯವರ್ತಿಗಳಾಗಿ ಪುರೋಹಿತರ ಪಾತ್ರವನ್ನು ಸೂಚಿಸುತ್ತವೆ ಎಂದು ತಿಳಿದುಕೊಳ್ಳಲು ಈ ಅಧ್ಯಾಯ ನಮಗೆ ಹೇಳುತ್ತದೆ.
ಈ ದಿನ ನಾವು ನಮ್ಮಲ್ಲಿರುವ ಗುರುಗಳಿಗಾಗಿ ದೇವರಿಗೆ ವಂದನೆ ಸಲ್ಲಿಸೋಣ. ಇವತ್ತು being Good Shepherd Feast Day, we thank God for all the good shepherds we have with us to guide us and guard us towards being closer to God. So ಇವತ್ತಿನ ಮುಖ್ಯಾಂಶಗಳು ಆಯ್ತು. ಒಂದು ಎರಡ್ ಮೂರು ಕ್ವೆಶನ್ಸ್ ಕೇಳಲ. ಇಸ್ರೇಲರಿಗೆ ಬೈಬಲ್ ಇಟ್ಕೊಳ್ಳಿ. ಏನನ್ನು ನೈವೇದ್ಯವಾಗಿ ತರುವಂತೆ ಯೆಹೋವನು ಮೋಶೆಗೆ ಆಜ್ಞಾಪಿಸಿದನು? ನೈವೇದ್ಯವಾಗಿ ಏನೋ ಒಂದು ತರಬೇಕು ಅಂತ ಹೇಳ್ತಾರೆ. ಇಪ್ಪತ್ತೈದನೇ ಅಧ್ಯಾಯ ಮೂರನೇ ವಾಕ್ಯ. ಕಾಣಿಕೆಗಳು ಮೂರು ಐಟಮ್ ಹೇಳ್ತಾರೆ ತರಬೇಕು ಅಂತ. ಇಪ್ಪತ್ತೈದು ಮೂರು ಯಾರು ಓಪನ್ ಮಾಡ್ತೀರೋ ಹೇಳಿ.
ನೀನು ಅವರಿಂದ ಸ್ವೀಕರಿಸತಕ್ಕ ಕಾಣಿಕೆಗಳು ಇವು: ಚಿನ್ನ, ಬೆಳ್ಳಿ, ತಾಮ್ರ, ನೀಲಿ, ಊದಾ, ಕಡುಗೆಂಪು ವರ್ಣಗಳುಳ್ಳ ದಾರಗಳು, ನಾರುಮಡಿಗಳು.
ಕರೆಕ್ಟ್ ಕರೆಕ್ಟ್. ಚಿನ್ನ, ಬೆಳ್ಳಿ, ತಾಮ್ರ ಈ ಮೂರು ಐಟಮ್ಗಳನ್ನ ಕಾಣಿಕೆಗಳನ್ನು ತರಲು ಹೇಳ್ತಾರೆ. ನೆಕ್ಸ್ಟ್ ಕ್ವೆಶನ್, ದೇವಾಲಯವನ್ನು ನಿರ್ಮಿಸಿದ ನಂತರ ತಾನು ಏನು ಮಾಡುತ್ತೇನೆಂದು ದೇವರು ಹೇಳಿದರು? ಇಪ್ಪತ್ತೈದು ಎಂಟು. ದೇವಾಲಯ ನಿರ್ಮಿಸಿದ ಮೇಲೆ ಏನ್ ಮಾಡ್ತೀನಿ ಅಂತ ದೇವರು ಹೇಳ್ತಾರೆ. ಅದ್ ದೇವಾಲಯ ಏನಕ್ಕೆ ಮಾಡಿದ್ದಾರೆ, ಯಾಕೆ ನಿರ್ಮಿಸಿದರ ನಿರ್ಮಿಸಿದ್ದಾರೆ? ಇಪ್ಪತ್ತೈದು
ಜನರ ಮಧ್ಯೆ ವಾಸಿಸುವುದಕ್ಕೆ.
ಏನಪ್ಪಾ?
ಜನರ ಮಧ್ಯೆ ವಾಸಿಸುವುದಕ್ಕೆ.
Correct, absolutely, to dwell among us, ನಮ್ಮಲ್ಲಿ ವಾಸಿಸುವುದಕ್ಕಾಗಿ ದೇವರು ಮಾಡಿದ್ದು.
ಜನರ ಮಧ್ಯೆ ವಾಸಿಸುವುದಕ್ಕಾಗಿ.
ನೆಕ್ಸ್ಟ್ ಕ್ವೆಶನ್, ಹಡಗಿನ ಮೇಲಾಗ್ರದಲ್ಲಿ ಏನನ್ನು ಇಡಬೇಕಾಗಿತ್ತು? ಹಡಗಿನ ಮೇಲ್ಗಡೆ ಏನೋ ಒಂದು ಇಡಬೇಕು ಅಂತ ಫಿಕ್ಸ್ ಮಾಡ್ತಾರೆ. ಇಪ್ಪತ್ತೈದನೇ ಅಧ್ಯಾಯ ಹದಿನೇ ಹದಿನೇಳು ಸೆವೆಂಟೀನ್ ವಾಕ್ಯ ಹದಿನೇಳು.
ಬಂಗಾರದ ಕೃಪಾಸನ.
Yes, mercy seat, very good. Next question, ದೀಪವನ್ನು ನಿರಂತರವಾಗಿ ಉರಿಸುವುದು ಉರಿಸುವ ಮಹತ್ವವೇನು? ಪ್ರೀವಿಯಸ್ ಕ್ವೆಶನ್ ಆನ್ಸರ್ ಕರುಣಾಸಮನ, ಮರ್ಸಿ ಸೀಟ್, ಇಪ್ಪತ್ತೈದು ಹದಿನೇಳು. ಈ ಕ್ವೆಶನ್, ದೀಪವನ್ನು ನಿರಂತರವಾಗಿ ಉರಿಸುವುದು ಉರಿಸುವ ಮಹತ್ವವೇನು? ನೀವು ಓದಿದ್ರಿ ಈಗ. ಇಪ್ಪತ್ತೈದು ಮೂವತ್ತೇಳು. ಆ ದೀಪಗಳು ಯಾವಾಗ್ಲೂ ಉರಿತಾ ಇರ್ಬೇಕು ಅಂತ ಹೇಳ್ತಾರಲ್ಲ, ಅದೇನ್ ಕೊಡುತ್ತೆ ದೀಪ? ಇಪ್ಪತ್ತೈದನೇ ಅಧ್ಯಾಯ ಮೂವತ್ತೇಳು.
ಮುಂಭಾಗದಲ್ಲಿ ಪ್ರಕಾಶಿಸುವುದಕ್ಕೆ.
ಏನಪ್ಪಾ?
ಮುಂಭಾಗದಲ್ಲಿ ಪ್ರಕಾಶಿಸುವುದಕ್ಕೋಸ್ಕರ ಬೆಳಗಿಸುವುದಕ್ಕೆ.
ಪ್ರಕಾಶ ಕೊಡುತ್ತದೆ. ಕರೆಕ್ಟ್, ದೀಪ ಪ್ರಕಾಶ ಕೊಡುತ್ತದೆ. ಆ ಪ್ರಕಾಶದಿಂದ ದೇವರ ಪ್ರಸನ್ನ ಯಾವಾಗ್ಲೂ ಅಲ್ಲಿ ಇರ್ಬೇಕು ಅಂತ ದೇವರು ಆಸೆ ಪಡ್ತಾರೆ. ನೆಕ್ಸ್ಟ್ ಕ್ವೆಶನ್, ಪರದೆಯ ಉದ್ದೇಶವೇನು? ಪರದೆ ಹಾಕುತ್ತಾರಲ್ಲ ಹೋಲಿ ಪ್ಲೇಸ್ ಅಲ್ಲಿ, ಆ ಪರದೆಯ ಉದ್ದ ಉದ್ದೇಶವೇನು? ಇಪ್ಪತ್ತಾರನೇ ಅಧ್ಯಾಯ ಮೂವತ್ತ್ ಮೂರನೇ ವಾಕ್ಯ.
ಐದು.
ಇಪ್ಪತ್ತಾರನೇ ಅಧ್ಯಾಯ ಮೂವತ್ಮೂರು. ಪರಿಶುದ್ಧ ಸ್ಥಳವನ್ನು ಅತಿ ಪರಿಶುದ್ಧ ಸ್ಥಳವನ್ನು ಆ ತೆರೆಯ ವಿಂಗಡಿಸುವುದಕ್ಕೆ, to separate holy place from most holy place, ಆ ವೇಲನ್ನ ಯೂಸ್ ಮಾಡಿದ್ದಾರೆ ಆ ಟ್ಯಾಬರ್ನಾಕಲ್ ಆಲ್ಟರ್ ಅಲ್ಲಿ. ಓಕೆ, ಟೈಮ್ ಆಯ್ತು. Thank you so much for answering. Over to Father.
ತಂದೆಯಾದ ದೇವರೇ, ಈ ದಿನ ನೀಡಿದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ನೀವೇ ನಮ್ಮ ಒಡೆಯರು, ನೀವೇ ನಮ್ಮ ಪರಿಪಾಲಕರು, ನೀವೇ ನಮ್ಮೆಲ್ಲರನ್ನು ಮುನ್ನಡೆಸುವ ಏಕದೇವರಾಗಿದ್ದೀರಿ. ಇಂದು ಓದಿದ ಕುಟುಂಬದವರನ್ನು, ನಿಮ್ಮ ವಾಕ್ಯವನ್ನು ಓದಿದ ಕುಟುಂಬದವರನ್ನು ಹಾಗೂ ಕೇಳಿದ ಕುಟುಂಬದವರನ್ನು, ವಿಶೇಷವಾಗಿ ನಮ್ಮ ಧರ್ಮ ಕೇಂದ್ರವನ್ನು ಹರಸಿ ಆಶೀರ್ವದಿಸಿರಿ.
ಪ್ಯಾಕೇಜ್ ಫುಲ್ ವಾಟರ್ ಪ್ಲೇಸು ಅವೆಲ್ಲ ಇನ್ಕ್ಲೂಡ್ ಮಾಡಿದೆ ನೋಡ್ಕೊ. ಎಲ್ಲಿ?
ಮಾತೆ ಮರಿಯಮ್ಮನವರೇ, ಕುಟುಂಬದ ತಾಯಿ, ಕುಟುಂಬದ ರಾಣಿಯೇ, ಎಂದಿಗೂ ನಮ್ಮ ಜೊತೆಗಿದ್ದು ನಮಗಾಗಿ ಪ್ರಾರ್ಥಿಸಿರಿ. ಈ ಪ್ರಾರ್ಥನೆಯನ್ನು ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ. ಆಮೇನ್.
ಆಮೇನ್.
ಪ್ರಭು ನಿಮ್ಮೊಡನೆ ಇರಲಿ, ನಿಮ್ಮ ಆತ್ಮದೊಡನೆ ಇರಲಿ.
ನಿಮ್ಮ ಆತ್ಮದಲ್ಲಿ.
ಸರ್ವಶಕ್ತ ದೇವರಾದ ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ. ಆಮೇನ್. Thank you.
Amen. Thank you, Father. Thanks to all the families. Good night. God bless.
Good night.